ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಉಪ್ಪಿನಂಗಡಿ ಬಳಿಯ ಇಚ್ಲಪಾಡಿ ಗ್ರಾಮದ ಜಯಂತ್ ಆಗಸ್ಟ್ 2 ಶನಿವಾರ ಅಂದರೆ 4 ವಾರದ ಹಿಂದೆ SITಗೆ ದೂರು ಕೊಟ್ಟಿದ್ರು. ಧರ್ಮಸ್ಥಳ ಗ್ರಾಮದಲ್ಲಿ 15 ವರ್ಷಗಳ ಹಿಂದೆ 13ರಿಂದ 15 ವರ್ಷದ ಬಾಲಕಿ ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ಲು. ಭಾಗಶಃ ಕೊಳೆತ ಸ್ಥಿತಿಯಲ್ಲಿದ್ದ ಮೃತದೇಹವನ್ನು ನಾನು ನೋಡಿದ್ದೆ. ಅದರ ಮರಣೋತ್ತರ ಪರೀಕ್ಷೆ ನಡೆಸದೆ ವಾರದ ನಂತರ ಹೂತು ಹಾಕಿದ್ರು. ಆ ಕೇಸ್ನ ಮರು ತನಿಖೆ ಮಾಡಿ ಅಂತ ಇದೇ ಜಯಂತ್ ಮನೆಯನ್ನೆಲ್ಲ SIT ಅಧಿಕಾರಿಗಳು ಜಾಲಾಡಿದ್ರು. ಚಿನ್ನಯ್ಯನನ್ನು ಕರ್ಕೊಂಡು ಬಂದು ಬೆಂಗಳೂರಿನ ಮಲ್ಲಸಂದ್ರದಲ್ಲಿ ಜಯಂತ್ ವಾಸವಿದ್ದ ಮನೆಯನ್ನೆಲ್ಲ ಇಂಚಿಂಚು ಹುಡುಕಾಡಿದ್ರು. ದೂರುದಾರ ಜಯಂತ್ ಧರ್ಮಸ್ಥಳದಲ್ಲಿ ಇದ್ರೆ, ಈ ಕಡೆ SIT ಪೊಲೀಸರು ಬೆಂಗಳೂರಿನ ಜಯಂತ್ ಕುಟುಂಬ ಬಾಡಿಗೆಗೆ ಇದ್ದ ಮನೆಗೆ ಲಗ್ಗೆ ಹಾಕಿದ್ರು. ಜಯಂತ್ ಪತ್ನಿ ಮತ್ತು ಇಬ್ರು ಮಕ್ಕಳನ್ನು ವಿಚಾರಣೆ ಮಾಡಿ ಮಾಹಿತಿ ಪಡ್ಕೊಂಡ್ರು. ಆರೋಪಿ ಚಿನ್ನಯ್ಯನನ್ನು ಜಯಂತ್ ಕುಟುಂಬದವರ ಎದುರು ಕೂರಿಸಿ ಮಾಹಿತಿ ಕಲೆ ಹಾಕಿದ್ರು. ಚಿನ್ನಯ್ಯ ಯಾವಾಗ ಬಂದಿದ್ದ, ಎಷ್ಟು ದಿನ ಇದ್ದ, ಜಯಂತ್ ಚಿನ್ನಯ್ಯ ಜೊತೆ ಯಾರ್ಯಾರು ಬಂದಿದ್ರು, ಬುರುಡೆ ತಂದಾಗ ನೀವೂ ಇದ್ರ, ಮಾತಾಡಿದ್ರ, ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿದ್ದು ಗೊತ್ತಿತ್ತ, ನಿಂಬಳಿ ಆರೋಪಿ ಚಿನ್ನಯ್ಯ ಏನೆಲ್ಲ ವಿಷಯ ಹೇಳಿದ್ರು ಅಂತ ಸಾಲು ಸಾಲು ಪ್ರಶ್ನೆಗಳನ್ನ SIT ಅಧಿಕಾರಿಗಳು ಹಾಕಿದ್ರು. ಏಪ್ರಿಲ್ನಿಂದ ಇಲ್ಲಿವರೆಗೂ ಜಯಂತ್ ಎಷ್ಟು ಸಲ ಮನೆಗೆ ಬಂದಿದ್ರು, ಅವರ ಚಲನವಲನದ ಬಗ್ಗೆಯೂ ಮಾಹಿತಿ ಸಂಗ್ರಹಿಸಿದ್ದಾರೆ. ಇನ್ನೊಂದು ಕಡೆ ಮುಸುಕುದಾರಿ ಚಿನ್ನಯ್ಯ ಉಳ್ಕೊಂಡಿದ್ದ ಜಯಂತ್ ಮನೆಯನ್ನ ಸೋಕೋ ಟೀಮ್ ಶೋಧ ನಡೆಸಿದ್ರು. ಸದ್ಯಕ್ಕೆ ಜಯಂತ್ ಪತ್ನಿಯ ಫೋಟೋ, ಮನೆಯಲ್ಲಿದ್ದ ಕೆಲವು ವಸ್ತುಗಳನ್ನು SIT ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಆತ್ಮೀಯರೇ, ಇನ್ನು SIT ಅಧಿಕಾರಿಗಳು ಯಾವಾಗ ತನಿಖೆಯ ದಿಕ್ಕನ್ನೇ ಬದಲಿಸಿದ್ರು, ಆಗಲೇ ಜಯಂತಿಗೆ ನಡುಕ ಶುರುವಾಗಿತ್ತು. ಧರ್ಮಸ್ಥಳ ಸುತ್ತ ಷಡ್ಯಂತ್ರ ನಡೆದಿದೆ ಅನ್ನೋದನ್ನ ಜಯಂತ್ ಒಪ್ಕೊಂಡ್ರು. ಜಯಂತ್ ಬುರುಡೆ ತಂದಿದ್ರಿಂದ ಹಿಡಿದು ದೆಹಲಿಗೆ ಹೋಗಿದ್ರವರೆಗೂ ಚಿನ್ನಯ್ಯನ ಬುರುಡೆ ಪುರಾಣದ ಪಾತ್ರಧಾರಿಗಳು ಅನ್ನೋದನ್ನ ಜಯಂತ್ ಬಾಯ್ಬಿಟ್ರು. SIT ನಮ್ಮ ಮನೆಗೆ ಹೋಗಿದ್ದು ಒಳ್ಳೆ ವಿಷಯ, ಸಂತೋಷದ ವಿಷಯ. SIT ತನಿಖೆ ಆಗಲೇಬೇಕು, ಅದಕ್ಕೆ ಸಹಕಾರ ಕೊಡ್ತಿದ್ದೀನಿ. ಅವನನ್ನ ಕರ್ಕೊಂಡು ಬಂದಿದ್ದು ಹೌದು. ಏಪ್ರಿಲ್ ತಿಂಗಳಲ್ಲಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ಬಂದಿದ್ದ. ಅಲ್ಲಿಂದ ವಕೀಲರ ಬಳಿ ಕರ್ಕೊಂಡು ಹೋದೆ, ಅಲ್ಲಿಂದ ನಮ್ಮ ಮನೆಗೂ ಕರ್ಕೊಂಡು ಹೋದೆ. ಅವನಿಗೆ ಸೇಫ್ಟಿ ಬೇಕಿತ್ತು, ರೂಮ್ ಮಾಡಿ ಕೊಡಬೇಕಿತ್ತು, ವಕೀಲರು ಕೇಸ್ ಫೈಲ್ ಮಾಡಬೇಕಿತ್ತಲ್ಲ ಅಂದರು. ಹೊಸ ಕೇಸ್ ಅಂತ ನಾನು ಬೇಡ ಅಂದಿದ್ದೆ. ದೊಡ್ಡ ವಿಷಯ ಅಂತ ಗೊತ್ತಾಯಿತು. ಕೇಸ್ ಫೈಲ್ ಕೆಲಸ ಮಾಡ್ತಾ ಇದ್ರು. ಅದಕ್ಕೆ ನನ್ನ ಮನೆಗೆ ಕರ್ಕೊಂಡು ಹೋಗಿದ್ದು ಹೌದು, ವಕೀಲರ ಹತ್ತಿರ ಬಿಟ್ಟಿದ್ದೂ ಹೌದು. ತಿರುಗಾ ಬಂದಿದ್ದ, ನಾನು ಮೀಟ್ ಆಗಿಲ್ಲ ಅನ್ಸುತ್ತೆ ಅಂದರು. ಇದಾದ ಮೇಲೆ ಜಯಂತ್ ದೆಹಲಿಗೆ ಬುರುಡೆ ತಗೊಂಡು ಹೋಗಿದ್ದನ್ನು ಒಪ್ಕೊಂಡ್ರು. ಗಿರೀಶ್ ಮಟ್ಟಣ್ಣವರ್, ಸುಜಾತಾ ಭಟ್ ಚಿನ್ನಯ್ಯನ ಜೊತೆ ಜಯಂತ್ ದೆಹಲಿಗೆ ಹೋಗಿದ್ದನ್ನು ಒಪ್ಕೊಂಡ್ರು.
ಜೊತೆಗೆ ಆ ಬುರುಡೆಯನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿ ಇಟ್ಟಿದ್ದನ್ನೂ ಒಪ್ಕೊಂಡ್ರು. ಇದಿಷ್ಟು ಜಯಂತ್ ಸುತ್ತಲೂ ನಡೆದ ಇವತ್ತಿನ SIT ತನಿಖೆಯ ಪ್ರಮುಖ ಅಂಶ. ಮೊನ್ನೆ ಮೊನ್ನೆ ಚಿನ್ನಯ್ಯ ತಂದಿದ್ದ ಬುರುಡೆಯನ್ನ ಇಟ್ಕೊಂಡಿದ್ದಕ್ಕೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮನೆಯಲ್ಲಿ SIT ಹುಡುಕಾಟ ನಡೆಸಿತ್ತು. ಈಗ ಬೆಂಗಳೂರಲ್ಲಿ ಒಂದ್ ಕಡೆ ಜಯಂತ್ ಮನೆಯಲ್ಲೂ SIT ಮಹಜರು ಮಾಡಿದೆ. ಸದ್ಯ ಬೆಳ್ತಂಗಡಿಯಲ್ಲೇ ಇರುವ ಜಯಂತ್ SIT ಅಧಿಕಾರಿಗಳು ವಿಚಾರಣೆಗೆ ಕರೆದ್ರೆ ಹೋಗ್ತೀನಿ, ತಪ್ಪು ಮಾಡಿದ್ದೀನಿ, ಶಿಕ್ಷೆ ಅನುಭವಿಸ್ತೀನಿ ಅಂತಿದ್ದು SIT ಯಾರನ್ನೆಲ್ಲ ಲಾಕ್ ಮಾಡುತ್ತೆ ಅನ್ನೋದೇ ಕುತೂಹಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.